ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ನನ್ನ ಪ್ರೀತಿಯ ವೀಕ್ಷಕರೇ, ಇವತ್ತು ನೀವು ಎಂದೂ ತಿಂದಿರದ ಒಂದು ಸ್ಪೆಷಲ್ ರೆಸಿಪಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡುವುದು ಕೂಡ ತುಂಬ ಸುಲಭ. ನಮ್ಮ ಮನೆಯಲ್ಲಿ ಈ ರೆಸಿಪಿಯನ್ನು ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಿಮಗೂ ಒಮ್ಮೆ ತೋರಿಸೋಣ ಅಂತ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ತೊಳ್ಕೊಂಡು ಹೀಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಎರಡು ಬೊಗಸೆಯಷ್ಟು ಸ್ವೀಟ್ ಕಾರ್ನ್ ಕಾಳುಗಳನ್ನ ತೊಳ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸಣ್ಣಗೆ ಅಂದರೆ ನುಣ್ಣಗೆ ಮಿಕ್ಸರ್ ಮಾಡಬಾರ್ದು, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಮಧ್ಯದಲ್ಲಿ ಒಂದೊಂದು ಕಾಳುಗಳು ಹಾಗೆ ಸಿಕ್ಕರೂ ಪರವಾಗಿಲ್ಲ, ಇನ್ನೂ ರುಚಿಯಾಗಿರುತ್ತೆ. ಹಾಂ ನೋಡಿ, ಇಷ್ಟು ತರಿ ತರಿಯಾಗಿದೆ, ಇಷ್ಟಿದ್ರೆ ಸಾಕು. ಇಲ್ಲಿ ನೋಡಿ, ಒಂದೊಂದು ಕಾಳುಗಳು ಹೇಗೆ ಇಡೀ ಇಡಿಯಾಗಿ ಸಿಗ್ತಾ ಇದ್ದಾವೆ ನೋಡಿ. ಈ ರೆಸಿಪಿ ಊಟ ಮಾಡುವಾಗ ಹೀಗೆ ಒಂದೊಂದು ಕಾಳು ಬಿಟ್ಟಿರ್ತೀವಲ್ಲ, ಅದು ಮಧ್ಯೆ ಮಧ್ಯೆ ಸಿಕ್ಕಾಗ ತುಂಬ ರುಚಿ ಅನಿಸುತ್ತೆ. ಹೀಗೆ ಮಿಕ್ಸರ್ ಮಾಡಿದ್ದನ್ನು ಒಂದು ಬೇಸನ್ನಿಗೆ ಹಾಕ್ಕೊಳ್ಳಿ. ನನ್ನ ಪ್ರೀತಿಯ ವೀಕ್ಷಕರೇ, ಮಾರ್ಕೆಟಿಂದ ತಂದಂತಹ ಯಾವುದೇ ಸೊಪ್ಪು, ತರಕಾರಿ, ಹಣ್ಣುಗಳಿರಲಿ, ಅವನ್ನ ಸರಿಯಾಗಿ ತೊಳ್ಕೊಂಡು ಬಳಸಬೇಕು. ನಾನು ಈ ರೆಸಿಪಿ ರೆಡಿ ಮಾಡಲು ಮೂರು ಥರದ ಸೊಪ್ಪನ್ನ ತೊಗೊಂಡು ಬಂದಿದ್ದೆ. ಅವುಗಳನ್ನು ಕೂಡ ಮೂರರಿಂದ ನಾಲ್ಕು ಸಲ ಸ್ವಚ್ಛವಾದ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಇಲ್ಲಿ ನಾನು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಅಳತೆಯ ಆಲೂಗಡ್ಡೆಯನ್ನು ಕೂಡ ಸಿಪ್ಪೆ ತೆಗೆದು ಸ್ವಚ್ಛವಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿಕೊಂಡಂತಹ ನೀರುಳ್ಳಿ, ಬೀನ್ಸು, ಕ್ಯಾರೆಟು, ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಿಕ್ಸಿಗೆ ಒಂದು ಹನಿ ನೀರು ಸೇರಿಸ್ಕೋಬಾರ್ದು, ಹಾಗೆ ಒಂದು ಐದು ನಿಮಿಷ ಕಲಸ್ಕೊಳ್ತಾ ಇರಬೇಕು. ಐದರಿಂದ ಆರು ನಿಮಿಷದ ನಂತರ ಒಂದು ಬೌಲು ಚಿರೋಟಿ ರವೆ, ಒಂದು ಬೌಲು ಅಕ್ಕಿ ಹಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ನಾಲ್ಕು ಚಮಚದಷ್ಟು ಹುಳಿ ಮೊಸರು ಸೇರಿಸಿ. ಹುಳಿ ಮೊಸರು ಇಲ್ಲ ಅಂದರೆ ಸಿಹಿ ಮೊಸರನ್ನು ಕೂಡ ಸೇರಿಸ್ಕೋಬೋದು. ಈ ಚಿರೋಟಿ ರವೆ ಅಕ್ಕಿ ಹಿಟ್ಟು ಹಾಕಿದ್ರೂ ಕೂಡ ಒಂದೇ ಒಂದು ಹನಿ ಕೂಡ ನೀರು ಹಾಕ್ದೇನೆ ಕಲಿಸ್ಕೋಬೇಕು. ಸ್ವೀಟ್ ಕಾರ್ನಲ್ಲಿರೋ ನೀರಿನಂಶ, ಸೊಪ್ಪಿನಲ್ಲಿರೋ ನೀರಿನಂಶದಿಂದ ಈ ಹದಕ್ಕೆ ಬರುತ್ತೆ ನೋಡಿ. ಇದನ್ನ ಹದಿನೈದು ನಿಮಿಷ ತನಕ ನೆನೆಯಲು ಬಿಡಿ. ನಾವು ಮಾರ್ಕೆಟಿಂದ ಸ್ವೀಟ್ ಕಾರ್ನ್ ತಂದಿರ್ತೀವಲ್ಲ, ಆ ತೆನೆಯ ಸಿಪ್ಪೆ ಭಾಗವನ್ನ ತೊಳೆದು ರೆಡಿ ಮಾಡಿಟ್ಕೋಬೋದು. ಅದು ಇಲ್ಲ ಅಂದರೆ ಈ ಥರ ಬಾಳೆ ಎಲೆನ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡಂತಹ ಮಸಾಲೆಯನ್ನು ಮಧ್ಯದಲ್ಲಿಟ್ಟು ಎಲೆಯ ಎರಡೂ ಭಾಗಗಳಲ್ಲಿ ಹೀಗೆ ಮಡಚಬೇಕು. ಇದೇ ರೀತಿ ಒಂದು ಹತ್ತರಿಂದ ಹನ್ನೆರಡು ರೆಡಿ ಮಾಡ್ಕೊಳ್ಳಿ. ನಾವು ರೆಡಿ ಮಾಡಿಕೊಂಡಂತಹ ಈ ಮಸಾಲೆಯನ್ನು ಬಾಳೆ ಎಲೆಯಲ್ಲೇ ಹಾಕಿ ಬೇಯಿಸೋದ್ರಿಂದ ಆ ಮಸಾಲೆಯ ರುಚಿಯ ಜೊತೆಗೆ ಬಾಳೆ ಎಲೆ ಬೆಂದಿರುತ್ತಲ್ಲ, ಅದ್ರದ್ದು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ.
ನಂತರ ಇಡ್ಲಿ ಬೇಯಿಸೋ ಕುಕ್ಕರಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಮೂರು ಲೋಟದಷ್ಟು ನೀರು ಹಾಕಿ ಕುಕ್ಕರ್ ಕಪ್ಪಾಗಬಾರ್ದು ಅಂತ ಅರ್ಧ ಒಳಗೆ ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ನಾನು ಇಡ್ಲಿ ಬೇಯಿಸೋ ಕುಕ್ಕರ್ ತಗೊಂಡಾಗ ಇಡ್ಲಿ ಸ್ಟ್ಯಾಂಡ್ ಜೊತೆ ಈ ತೂತಿರೋ ಪ್ಲೇಟ್ನು ಕೊಟ್ಟಿದ್ರು. ಆ ಪ್ಲೇಟ್ ಮೇಲೆ ಸ್ವೀಟ್ ಕಾರ್ನ್ ಕಡುಬುಗಳನ್ನ ಒಂದ್ರ ಮೇಲೆ ಒಂದರಂತೆ ಇಟ್ಕೊಂತ ಹೋಗೋಣ. ಇದರಲ್ಲಿ ಸ್ವೀಟ್ ಕಾರ್ನ್ ಹೆಚ್ಚಾಗಿ ಬಳಸಿರೋದ್ರಿಂದ ಸ್ವೀಟ್ ಕಾರ್ನ್ ಕಡುಬು ಅಂತ ಹೇಳ್ತಾರೆ, ಅಥವಾ ಹಬೆಯಲ್ಲಿ ಬೇಯಿಸೋದ್ರಿಂದ ಹಬೆ ಕಡುಬು ಅಂತಲೂ ಕೂಡ ಹೇಳ್ತಾರೆ. ನಾವು ಇಡ್ಲಿ ಬೇಯಿಸೋಕ್ಕೆ ಎಷ್ಟು ಸಮಯ ತಗೊಳ್ತೀವೋ ಅಷ್ಟೇ ಸಮಯವನ್ನು ಇದಕ್ಕೂ ತಗೊಳ್ತೀವಿ. ಅಂದರೆ ಹನ್ನೆರಡು ನಿಮಿಷ ಬೇಯಿಸಿದರೆ ಸಾಕು. ನಂತರ ಸ್ಟವ್ ಆಫ್ ಮಾಡಿ. ಇಡ್ಲಿ ಕುಕ್ಕರ್ ತಣ್ಣಗಾದ ನಂತರ ಕುಕ್ಕರ್ ಮುಚ್ಚಳ ತೆಗೆದು ನೋಡಿ, ಕಡುಬು ಬೇಯದ್ರ ಜೊತೆ ಬಾಳೆ ಎಲೆನೂ ಬೆಂದಿರುತ್ತಲ್ಲ, ಅದ್ರ ಫ್ಲೇವರ್ ಇಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅಂದರೆ ಕಡುಬಿನ ಟೇಸ್ಟು ಕೂಡ ಇಮ್ಮಡಿಯಾಗಿರ್ತತೆ. ಈ ಸ್ವೀಟ್ ಕಾರ್ನ್ ಕಡುಬಿನ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡಿದರೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಆಹಾ, ನೋಡ್ತಾ ಇದ್ರೆ ಮಧ್ಯದಲ್ಲಿ ಜೋಳದ ಕಾಳು ಕೂಡ ಕಾಣಿಸ್ತಾ ಇದೆಯಲ್ಲ, ಈಗಲೇ ತಿನ್ನಬೇಕು ಅನಿಸ್ತಾ ಇದೆ, ಅಷ್ಟು ಟೇಸ್ಟಾಗಿರುತ್ತೆ. ಅಪ್ಪಪ್ಪ, ಬಾಯಲ್ಲೇ ನೀರು ಬರ್ತಾ ಇದೆಯಲ್ರಿ. ಖಂಡಿತವಾಗ್ಲೂ ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಒಮ್ಮೆ ಈ ಈ ರೆಸಿಪಿಯನ್ನು ಟ್ರೈ ಮಾಡಿ ಟೇಸ್ಟ್ ನೋಡಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Fueled by them to see the horizon, turn us to thousands, and we'll grow in number. Fueled by them to see the horizon, turn us to thousands. And on and on we'll go, through the wastelands.